ನಮಸ್ತೆ, Ssarkar News ವಾಹಿನಿಗೆ ಸ್ವಾಗತ. ಚನ್ನಪಟ್ಟಣ ಉಪಸಮರದಲ್ಲಿ ಕುಮಾರಸ್ವಾಮಿ ವಿರುದ್ಧ ಜಮೀರ್ ವಿವಾದಾತ್ಮಕ ಹೇಳಿಕೆ ವಿಚಾರವಾಗಿ ಮೈಸೂರಿನಲ್ಲಿ ಈ ಬಗ್ಗೆ ಸ್ಪಷ್ಟನೆ ಕೊಟ್ಟಿದ್ದಾರೆ. ನಾನು ಮೊದಲಿನಿಂದಲೂ ಕೂಡ ಕುಮಾರಸ್ವಾಮಿ ಅವರನ್ನ ಕರಿಯಣ್ಣ ಅಂತಿದ್ದೆ, ಅವರು ನನ್ನನ್ನ ಕುಳ್ಳಣ್ಣ ಅಂತಿದ್ರು. ಚುನಾವಣೆ ಕಾರಣದಿಂದ ಈಗ ನನ್ನ ಮಾತನ್ನ ವಿವಾದ ಮಾಡ್ತಿದ್ದಾರೆ. ನನ್ನ ಮಾತಿಂದ ಯಾರಿಗಾದ್ರೂ ನೋವಾಗಿದ್ರೆ ನಾನು ಕ್ಷಮೆ ಕೇಳ್ತೀನಿ ಎಂದಿದ್ದಾರೆ. ಅಲ್ಲದೆ ರಾಜೀನಾಮೆ ಕೊಡುವಂತೆ ಪ್ರತಿಭಟನೆ ಮಾಡ್ತಾ ಇರುವ ವಿಚಾರವಾಗಿ ಅಂತಹ ತಪ್ಪು ನಾನು ಮಾಡಿಲ್ಲ, ನನ್ನ ಮಾತಿನಿಂದ ಚುನಾವಣೆಯ ಮೇಲೂ ಕೂಡ ಯಾವುದೇ ಎಫೆಕ್ಟ್ ಆಗಲ್ಲ ಎಂದು ತಮ್ಮ ಹೇಳಿಕೆಗೆ ತೇಪೆ ಹಚ್ಚುವ ಕೆಲಸ ಮಾಡಿದ್ದಾರೆ ಜಮೀರ್ ಅಹಮದ್.
ಹೇಳಿ ಬಾಸ್, ಹೇಳಿ ಬಾಸು.
ಸರ್, ಇವತ್ತು ಮೀಟಿಂಗ್ ಏನಿದೆ, ಏನ್ ವಿಚಾರಕ್ಕೆ ಮೀಟಿಂಗ್ ಸರ್? ವಕ್ಫ್ ಕಮಿಟಿದು
ವಕ್ಫ್ ಚುನಾವಣೆ ಇದೆ 19ನೇ ತಾರೀಕು, ಇಡೀ ರಾಜ್ಯದ್ದು ವಕ್ಫ್ ಚುನಾವಣೆ ಇದೆ. ಆ ಹಿನ್ನೆಲೆಯಲ್ಲಿ ಒಂದು ಮೀಟಿಂಗ್ ಕರೆದಿರೋದು. ವಕ್ಫ್ ಚುನಾವಣೆ ಹಿನ್ನೆಲೆಯಲ್ಲಿ ಒಂದು ಮೀಟಿಂಗ್ ಕರೆದಿರೋದು. 19ನೇ ತಾರೀಕು ವಕ್ಫ್ ಚುನಾವಣೆ ಇದೆ, ಆ ಹಿನ್ನೆಲೆಯಲ್ಲಿ ಒಂದು ಮೀಟಿಂಗ್ ಕರೆದಿದ್ದೀವಿ.
ಯಾರೆಲ್ಲ ಭಾಗಿಯಾಗಿದ್ದಾರೆ ಸರ್ ಮೀಟಿಂಗ್ ಅಲ್ಲಿ ಇವತ್ತು?
ಇಲ್ಲ, ವೋಟರ್ಸ್ ಎಲ್ಲ ವಕ್ಫ್ ಚುನಾವಣೆ ಇದೆಯಲ್ಲ, ಆ ಮತದಾರನ ಕರೆಸಿ ಒಂದು ಮೀಟಿಂಗ್ ಮಾಡಿದ್ದೀವಿ.
ಸರ್, ರಾಜ್ಯದಲ್ಲಿ ವಕ್ಫ್ ವಿವಾದ ಚರ್ಚೆ ಆಗ್ತಾ ಇದೆ ಸರ್, ಅದರ ಸಂಬಂಧ ಏನೋ ಚರ್ಚೆ ಆಗುತ್ತಾ ಏನಾದ್ರು?
ಅದ್ರ ಬಗ್ಗೆ ಇಲ್ಲ, ಅದ್ರ ಬಗ್ಗೆ ಇಲ್ಲ, ಅದ್ರ ಬಗ್ಗೆ ಇಲ್ಲ, ಅದ್ರ ಬಗ್ಗೆ ಏನೇನು ಇಲ್ಲ. ವಕ್ಫ್ ಚುನಾವಣೆ ಘೋಷಣೆ ಆಗಿದೆ, 19ನೇ ತಾರೀಕು ಚುನಾವಣೆ ಇದೆ. ಆ ಚುನಾವಣೆ ಪ್ರಚಾರಕ್ಕೋಸ್ಕರ ಬಂದಿರೋದು. ಈಗ ನಾನು ಕುಮಾರಸ್ವಾಮಿಯವರು ಎಷ್ಟು ಆತ್ಮೀಯ ಇದ್ದರೆ ನಿಮಗೆಲ್ಲ ಗೊತ್ತಿರೋದೇ ವಿಚಾರ. 24 ಗಂಟೆಯಲ್ಲಿ 16 ಗಂಟೆ ಜೊತೆ ಇರ್ತಾಯಿದ್ವಿ. ಆವತ್ತು ಅವ್ರ ಪ್ರೀತಿಯಿಂದ ನನಗೆ ಕುಳ್ಳ ಅಂತ ಇದ್ರು, ನಾನು ಅವ್ರಿಗೆ ಕರಿಯೋಣ ಅಂತ ಇದ್ದೆ. ಇವತ್ತಿಂದ ಇಲ್ಲ, ಆವತ್ತಿನ ಭಾಳ ಸತಿ ಹೇಳಿದ್ದೀನಿ ನಾನು. ಇವತ್ತು ಏನಾಗಿದೆ, ಈ ಚುನಾವಣೆ ಹಿನ್ನೆಲೆಯಲ್ಲಿ ಅದು ದೊಡ್ಡ ಇಶ್ಯೂ ಮಾಡಿದ್ದಾರೆ. ಆ ದೊಡ್ಡ ಇಶ್ಯೂ ಮಾಡೋದು ಇವತ್ತೇನು ಮೊದಲೇ ಬಾರಿ ನಾನು ಹೇಳ್ತಾ ಇಲ್ಲ ಕರಿಯಣ್ಣ ಅಂತ. ಆವತ್ತಿಂದನೂ ನಾನು ಕುಮಾರಸ್ವಾಮಿ ಭಾಳ ಆತ್ಮೀಯ ಇರುವಾಗ ಆವಾಗ ಕುಮಾರಣ್ಣ ನನಗೆ ಕುಳ್ಳ ಅನ್ನೋರು, ನಾನು ಕರಿಯಣ್ಣ ಅಂತ ಇದ್ದೆ. ಆವತ್ತಿಂದ ಹೇಳ್ಕೊಂಡು ಬರ್ತಾ ಇರೋದು. ಇವತ್ತು
ಸರ್, ಕ್ಷಮೆ ಕೇಳಬೇಕು, ರಾಜೀನಾಮೆ ಕೊಡಬೇಕು ಅಂತ ಒತ್ತಾಯನೂ ಕೂಡ ಇದೆ
ಇಲ್ಲ, ಒಂದು ನಿಮಿಷ, ಅದಕ್ಕೆ ಏನಂತ ಅಂಥದ್ದು ಏನಂತ ಹೇಳಿದ್ವಿ ಕ್ಷಮೆ ಇಲ್ಲ ಇಲ್ಲ.
ಆ ಜನಾಂಗೀಯ ಘರ್ಷಣೆ ಕಾರಣ ಅಂತ ಹೇಳಿ.
ಈಗ ನಾನು ಈಗ ಮೊದಲೇ ಬಾರಿ ಕರೆದಿದ್ರೆ ನಾನು ಕ್ಷಮೆ ಕೇಳ್ಬೋದಾಗಿತ್ತು ಮೊದಲೇ ಬಾರಿ. ಆವತ್ತಿಂದ ಹೇಳ್ತಲ್ಲ, ನನ್ನ ಪ್ರೀತಿಯಿಂದ, ಅವ್ರ ಪ್ರೀತಿಯಿಂದ ನನ್ನ ಕುಳ್ಳ ಅಂತ ಇದ್ರು, ನಾನು ಅವ್ರಿಗೆ ಕರಿಯಣ್ಣ ಅಂತ ಇದ್ದೆ. ಹಂಗೂ ಅವ್ರಿಗೇನಾರ ಯಾರಿಗಾನ ನೋವಾಗಿದ್ರೆ ಕ್ಷಮೆ ಕೇಳ್ತೀನಿ, ಅದೇನಿದೆ ತಪ್ಪೇನಿದೆ? ಅವ್ರಿಗೆ ನನ್ನ ಮಾತಿಂದ ಯಾರಿಗಾನ ನೋವಾಗಿದ್ರೆ ನಾನು ಕ್ಷಮೆ ಕೇಳ್ತೀನಿ. ನಾನು ಮುಂಚೆಯಿಂದ ಪ್ರೀತಿಯಿಂದ ಹೇಳ್ತಾ ಇರೋದು, ಇವತ್ತಿಲ್ಲ ಇದು. ಅವ್ರು ಅವತ್ತಿಂದನೂ ಅವ್ರು ನನಗೆ ಕುಳ್ಳಣ್ಣ ಅನ್ನೋರು, ಕುಳ್ಳ ಅನ್ನೋರು, ನಾನು ಕರಿಯಣ್ಣ ಅನ್ನೋನು. ಏ ರೀ ಸ್ವಾಮಿ, ನಾನಂತ ಹೇಳಿ ಹಂಗೆ ನೋವಾದರೆ ನಾನು ಕ್ಷಮೆ ಕೇಳ್ತೀನಲ್ಲ, ಹೇಳ್ತಾ ಕ್ಷಮೆ ಕೇಳ್ತೀನಿ ಅಂತ ಹೇಳಿದ್ದೀನಿಲ್ಲ.
ಕೇಳಬೇಕು ಅಂತ ಒತ್ತಾಯ ಮಾಡ್ತಿದ್ದಾರೆ ಸರ್.
ನಾವು ಈಗ ನಾನು ಏನಂತ ಈಗ ಯಾರಿಗಾನ ಅದರಿಂದ ನೋವು ಇವತ್ತೇನು ಹೊಸ್ದಾಗಿರಲಿಲ್ಲ, ಅವತ್ತಿಂದ ಹೇಳ್ಕೊಂಡು ಬರ್ತಾ ಇರೋದು. ಇವತ್ತು ಆ ಹೇಳಿದಿಂದ ಯಾರಿಗಾನ ನೋವಾಗಿದೆ ನಾನು ಕ್ಷಮೆ ಕೇಳ್ತೀನಿ ಅಂತಲೂ ಹೇಳ್ತಾ ಇದ್ದೀನಿಲ್ಲ.
ಒಂದು ಚುನಾವಣೆಗೆ ಎಫೆಕ್ಟ್ ಬೀಳ್ಬೋದಂತ.
ಏನಕ್ಕೆ ಎಫೆಕ್ಟ್ ಬೀಳ್ತದೆ ಅದು?
ಅಲ್ಲ, ಯಾಕಂದ್ರೆ ಅದು ಭಾವನಾತ್ಮಕ ಹೇಳಿಕೆ ಅದು.
ಇವತ್ತು ಬ್ರದರ್, ಮೊದಲೇ ಬಾರಿ ಏನೂ ಹೇಳಿಲ್ಲ ನಾನು, ಮೊದಲೇ ಬಾರಿ ಏನು ಹೇಳಿಲ್ಲ, ಹೇಳಿಲ್ವಾ?
ಅಲ್ಲ, ಅದನ್ನ ಈ ತರ ಬೇರೆ
ನಾನು ಕುಮಾರಸ್ವಾಮಿ ಆತ್ಮೀಯ ಇರುವಾಗ ಅವ್ರು ನನಗೆ ಕುಳ್ಳ ಅನ್ನೋರು, ನಾನು ಕರಿಯಣ್ಣ ಅನ್ನೋನು. ಈಗ ಆದ್ರಿಂದ ಯಾರನ್ನ JDS ಕಾರ್ಯಕರ್ತರಿಗೆ ಏನನ್ನ ನೋವಾಗಿದ್ರೆ ಕ್ಷಮೆ ಕೇಳ್ತೀನಿ.
ಸರ್, ಈಗ ಸರ್ಕಾರ ಕಾಮಗಾರಿ.